ಇಲ್ಲಿ ವ್ಯಾಪಾರ ಮಾಡಕ್ಕೆ ಇಟ್ಕೊಂಡಿದ್ದೀರಿ, ಯಾಕೆ ಕೊಟ್ಟಿಲ್ಲ ನೀವು? ನಿಮ್ಗೆ ಬಂದಿದ ಮೇಲೆ ಯಾಕೆ ಇಟ್ಕೋಬೇಕು ನೀವು? ಇಟ್ಕೊಳ್ಳೋಕೆ ಅಧಿಕಾರ ಇದೆಯಾ? ಇಷ್ಟು ಜನ ಕೆಲಸ ಇದ್ರಿ, ಆಡಿಟ್ ಇದ್ರಿ, ಯಾಕೆ ನೀವು ಬಿಲ್ ಪಾಸ್ ಮಾಡ್ತಾ ಇಲ್ಲ? ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಮನೆ ಕಟ್ಟಕ್ಕೆ ಮತ್ತೆ ಅವ್ರಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ನೀವು ಯಾಕೆ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ನೋಯಿಸ್ತಾ ಇದ್ರಿ? ದೊಡ್ಡ ದೊಡ್ಡವ್ರಿಗೆ ಯಾಕೆ ಕೊಡ್ತಾ ಇದ್ರಿ? ದೊಡ್ಡವ್ರು ಮತ್ತು ಯಾರು ದುಡ್ಡು ಕೊಡ್ತಾರೋ ಕೊಡ್ತೀರಾ ನೀವು? ಅದು ಹೇಳಿ. ದುಡ್ಡು ನಾವು ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಯಾಕೆ ಬೇಕು ಕೊಡಿಸ್ತೀವಿ. ನಿಮ್ಗೆ ಹಂಗೂ ದುಡ್ಡೇ ಅವಶ್ಯಕತೆ ಇದೆ, ನೀವು ರೂಲ್ಸ್ ಇದೆ, ಅದು ಸರ್ಕ್ಯುಲರ್ ಇದೆ ಅಂದ್ರೆ ಕೊಡಿ. ಈಗ 6% LOC ಮಾತ್ರ ಹಾಕಿದ್ರಿ. ಅವೇನ್ರಿ ನಿಜ ಏನ್ರಿ? ನಿಜ ಏನ್ರಿ? ಹೇಳಿ. ನೀವು ಸುಳ್ಳು ಹೇಳೋದಾಗಲ್ಲ. ನಾವು ನೀವು ಯಾರೋ ದುಡ್ಡು ಕಾಪಾಡಕ್ಕಲ್ಲ. ಈ ಬಿಲ್ಲು ನಿಮಗೆ ನಮ್ಮ ಮುಂದೆ LOCಗೆ 6% LOC ಕೊಡೋ ರೀತಿಯಲ್ಲಿ ಬಿಲ್ ಪಾಸ್ ಮಾಡಿದ್ರಿ 4 ತಿಂಗಳ ಹಿಂದೆ. ನಿಜನಾ? ನನ್ನ ಕಾಪಿ ಇದೆ ಸರ್. ನಿಜನಾ? TV ನೋಡಪ್ಪ, ಈ ಬಿಲ್ ನೋಡೋದ ಏನ್ ಓದಿ ಸರ್ ಇದು?
ಸರ್, ಅದೇ ಕೊಟ್ಟಿದ್ದೀವಿ ಎಲ್ಲನೂ ಪಾಸ್ ಮಾಡಿ ಇಟ್ಟಿದ್ದೀವಿ.
ಈಗ ಆಯ್ತಪ್ಪ, ಈಗ ಇರಪ್ಪ, ನಿಮ್ಗೆ ಇದ್ರ ಪ್ರಕಾರ ನೀವು ಯಾರು ಪಾಸ್ ಆಯ್ತು ಅದು ಲಿಸ್ಟ್ ಕೊಡಿ ಸರ್.
ಕ್ಯಾಶಿಯರ್ ಇಲ್ಲ. ನಾನು ಯಾವತ್ತು ಪಾಸ್ ಮಾಡಿ ಯಾವತ್ತಾಯ್ತು?
ನನ್ ಕೊಡಿ, ಪಾಸ್ ಮಾಡಿದ್ರೆ ಬಿಲ್ ಕೊಡಿ ನೀವು.
ಪಾಸ್ ಮಾಡಿ ಯಾವತ್ತು ಕೊಟ್ಟಾಯ್ತು ನಾನು?
ಕೊಡಿ ಸರ್, ಪಾಸ್ ಮಾಡಿದ್ರೆ ಬಿಲ್ ಕೊಡಿ.
ಅಲ್ಲ, ಸೈನ್ ಹಾಕೋ.
ಎಲ್ಲಿ ಯಾವುದು ಗುತ್ತಿಗೆದಾರರು ಒಂದು ಕ್ಯಾನ್ಸರ್ ಬರಲಿ, ಅವ್ರ ಮಕ್ಕಳು ಫೀಸ್ ಕಟ್ಟಕ್ಕಾಗದ್ರೆ ದುಡ್ಡು ಕೊಡ್ತಾ ಇಲ್ಲ ಅವರು. ದುಡ್ಡುಗೋಸ್ಕರ ನವೆಂಬರ್ ತಿಂಗಳು ಬಂದು LOCನ ಇಟ್ಕೊಂಡು ವ್ಯಾಪಾರ ಮಾಡಕ್ ಕೂತವ್ರೆ. ಆಯ್ತು, ಇದು ಹೋಯ್ತು. ಈಗ ನಿಮಗೆ ನಿಮ್ದು ಹೊಸ ರೂಲ್ಸ್ ಏನು ಓದಿದ ಅಲ್ಲಿ ಪೇಪರ್ ಅವರು ಹೇಳಿ ಹೇಳಿ ಸರ್, ಅವ್ರು ಹೇಳಿ, ನನ್ಗೆ ಹೇಳಬೇಡ. ನೀವೇ ಫೋನ್ ಮಾಡಿದ್ರಿ, ನನ್ನ ರೆಕಾರ್ಡಿಂಗ್ ಇದೆ, ನೀವು ಪಾಸ್ ಮಾಡಿ SC office ಕಳಿಸಿದ್ರಿ, ತಿರ್ಗಾ ದುಡ್ಡು ಕೊಡಲಿಲ್ಲ ಅಂತ ವಾಪಸ್ ತರಿಸಿದ್ರಿ. ನಿಜನಾ? ನಿಜನಾ?
ಅದು ಈಗ
ಮೀಡಿಯಾ ಇದೆ, ನಿಜನಾ ಸುಳ್ಳ? ನಿಜನಾ ಸುಳ್ಳು ಹೇಳಿ. ಇದೇ 4 ತಿಂಗಳಿಂದ LOC ಬಂದಿತ್ತು. ಆ ಟೈಮಲ್ಲಿ 6% LOC, 1 ಕೋಟಿ LOC ಇದ್ರೆ 6% ಕೊಡುವಂತ ಸರ್ಕಾರ ಆದೇಶ ಇದೆ. ಹಂಗಾಗಿ ನಾವು 6% ಕೊಡ್ತಾ ಇದೀವಿ ಅಂತ 65 ಲಕ್ಷನ ಬಿಲ್ ಪಾಸ್ ಮಾಡಿದ್ರಿ. SC ಆಫೀಸ್ಗೆ ಹೋಗಿತ್ತು. ಹೋಗಿದ್ದು ಬಂದ್ಮೇಲೆ ನಿಮ್ಮ ಸಾಹೇಬ ದುಡ್ಡು ಕೊಡ್ಲಿಲ್ಲ ಅಂತ ನಿಮ್ಮ ಮನೇಲಿ ಇಟ್ಕೊಂಡು 3 ತಿಂಗಳಿಂದ ಇಟ್ಕೊಂಡ್ರೆ ನಿಜನಾ? ಇದು ಬಿಲ್ ಪಾಸ್ ಮಾಡೋದು ನಿಜನಾ ಹೇಳಿ. ಇಲ್ಲ ಅಂದ್ರೆ ಇಲ್ಲ, ಬಿಟ್ಟು ಬನ್ನಿ. ಇದೆ, ನನ್ನ ಸಾಕ್ಷಿ ಇದೆ. ಇದೆಯಾ?
ಮಾತಾಡಿ ಮಾತಾಡಿ.
ಮಾತಾಡಿ.
ಪಾಸ್ ಮಾಡಿ.
ಪಾಸ್ ಮಾಡಿ ಸಾಹೇಬ್ರ ಮನೇಲಿ ಹೋಗಿ ಇಟ್ಕೊಂಡ್ರೆ ಅಲ್ವೇನ್ರಿ 4 ತಿಂಗಳಿಂದ? ಇದು ಸೀನಿಯರ್ LOC ನಿಜನ ಹೇಳಿ. ನೀವು ಹೇಳಿ, ಎದಕ್ಕೆ ಸ್ವಾಮಿ ಹೇಳಿ, ಕರೆಕ್ಟಾಗಿ ಹೇಳಿ. ಹೇಳಿ ಸರ್, ನೀವು ಸೈನ್ ಹಾಕಿದ್ರಿ, ನಿಜನಾ ಸುಳ್ಳ? ನೀವು ಹೇಳಿ.
ಸರ್, ನಾನು ಎಲ್ಲನೂ ಸೈನ್ ಹಾಕೊಟ್ಟಿದ್ದೀನಿ.
ಹೇಳಿ, 4 ತಿಂಗಳಿಂದ ಇದು ನಿಜನಾ? 6% LOC ನೀವು ಲಿಸ್ಟ್ ಮಾಡಿದ ನಿಜನಾ ಹೇಳಿ.
ಯಾವಾಗ ಅದು? ನವೆಂಬರ, ಡಿಸೆಂಬರ್? ಅದು ಕ್ಯಾಶಿಯರ್ ಗೊತ್ತು.
ಯಾವ ತಿಂಗಳು ಹೇಳಿ. ಅದುವೇ ನೀವು ಹೇಳಿ ಸರ್, ನೀವು ಸೈನ್ ಹಾಕಿರ್ಬೋದು, ನೀವು ಸೈನ್ ಇಲ್ಲ ಬರ್ಕೊಂಡಿಲ್ವ ನೀವು?
ಇಲ್ಲ ಇಲ್ಲ, ನಾನು ಕೊಡ್ತಾ ಹಾಕಿರಲ್ಲ, ಕ್ಯಾಶಿಯರ್ ಹತ್ರ ಮಾಹಿತಿ ಇರ್ತದೆ, ಕ್ಯಾಶಿಯರ್ ಹತ್ರ.
ಹೇಳಿ, ನಿಜ ಅಲ್ಲಿ ಹೇಳಿ ಸರ್. ನೀವು ಊಟ ಎಷ್ಟು ಇಬ್ಬರು ಇದ್ರೆ ಹೇಳಿ.
ನವಂಬರ್.
ನವೆಂಬರ್ ತಿಂಗಳಲ್ಲಿ ಬಿಲ್ ಪಾಸ್ ಆಗಿ ಇವತ್ತು ಮಾರ್ಚ್ ತಿಂಗಳು, 5 ತಿಂಗಳು ವ್ಯಾಪಾರಕ್ಕೋಸ್ಕರ ಇಟ್ಟಿದ್ರಿ. ಯಾಕೆ ಇಟ್ಕೊಂಡ್ರಿ? ಸೀನಿಯಾರಿಟಿ ಇಲ್ವಾ? ನೀವು ಬಿಲ್ ಪಾಸ್ ಮಾಡಿಲ್ವಾ? ನೀವು ಇಂಥ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗೆ, ಇವಾಗ ಸುರೇಶ್ ಅನ್ನೋ ಕಾಂಟ್ರಾಕ್ಟರ್ಗೆ ನೀವು ತೊಂದರೆ ಕೊಟ್ರೆ ಏನಾಗಬೇಕು? ಅವ್ನ ಜೀವ ಮಡಿಗೆ ಇರ್ಬೇಕಾ? ಅವ್ನು ಬಡ್ಡಿ ಸಾಲ ಮಾಡಿಲ್ವಾ? ಬ್ಯಾಂಕಲ್ಲಿ ಓಡಿ ಮಾಡಿಲ್ವಾ? ಯಾಕೆ ಮಾಡಿದ್ರಿ? ನಿಮ್ ಸೀನಿಯಾರಿಟಿ ಕೊಟ್ಬಿಟ್ಟು ಇಲ್ಲ ಸಿ ನೀವು RP Revanna ಕೊಟ್ರಿ ದುಡ್ಡು ಇಸ್ಕೊಂಡು ಎಕ್ಸ್ಟ್ರಾ. ಅದು RP Revanna ತೆಗೀರಿ ಬಿಲ್ಲ. ಅದು ಯಾವ ತಿಂಗಳು ಬಿಲ್ ತೆಗೀರಿ, ತೆಗೀರಿ ಸ್ವಾಮಿ. RP Revanna bill ಕೊಡಿ ಸ್ವಾಮಿ. ನಾನು ಲೋಕಾಯುಕ್ತ ಕೊಡ್ಬೇಕು ಕೊಡಿ. ನೋಡಿ, ಮಾಧ್ಯಮದಲ್ಲಿ ಇನ್ನೂ ಉತ್ತರ ಕೊಡ್ತಾರೆ. ಇದು ಏನು ಅಲ್ಲ, ಮೇಲಿಂದ ನಿಮ್ಗೆ ಏನು ಆದೇಶ ಅದು ಹೇಳಿ ಸರ್ ಅವ್ರಿಗೆ, ಹೇಳಿ ಏನು ಉದ್ದೇಶ ಹೇಳಿ, ಅದು ಏನಂತ ಹೇಳಿ, ಎಷ್ಟು ಕೋಟಿಯಿಂದ ಹಂಗೆ ಅಂತ ಹೇಳಿ, ಏನಂತ ಹೇಳಿ ಹೇಳಿ
ಸಾಹೇಬ್ರ ಕೊಡ್ತಾರೆ, ಇಲ್ಲ ಸರ್. ಅವ್ರಿಗೊಂದು ಕಾಪಿ ಕೊಡ್ತೀನಿ ಮಾಡ್ಕೊಂಡು. ಈಗ ಡಿಸೆಂಬರ್ 23 ಅಂತ್ಯದವರೆಗೆ ಬಿಲ್ಲನ್ನು ಪಾವತಿ ಮಾಡಿ ಅಂತ ಹೇಳಿದ್ದಾರೆ.
ನೀವು ಹೇಳಿ ಸರ್, ಓದಿ ಅವ್ರಿಗೆ.
ಅದರಂತೆ ಎಲ್ಲ ಫಾರ್ಮಾಲಿಟೀಸ್ ಮಾಡ್ತಾ ಇದ್ದೇವೆ.
ಅದು ಹೇಳಿ ಸರ್ ತಿರ್ಗಿ ಸರ್, ಅದಲ್ಲ ಎಲ್ಲ ನಾವು ಸರ್ ಇದೊಂದು ಬಿಲ್ ಅಲ್ಲ, ಪ್ರತಿಯೊಂದು ಹೇಳಿ.
ಫಾರ್ಮಾಲಿಟೀಸ್ ಮಾಡ್ತಾ ಸರ್.
50 ಲಕ್ಷ ಒಳಗಿರೋ ಕಷ್ಟದಲ್ಲಿರುವಂತ ಕಾಂಟ್ರಾಕ್ಟರ್ ಎಲ್ಲರೂ ಹೇಳಿ ಸ್ವಾಮಿ.
ಅದೆಲ್ಲ ಗೊತ್ತಾಯ್ತು, ಡ್ರಾಯಿಂಗ್ ಆಫೀಸರ್ ಮಾತಾಡ್ತಾರೆ, ಗೊತ್ತಾಯ್ತು.
ಸ್ವಾಮಿ, ನೀವು 50 ಲಕ್ಷ ಇರೋ ಕಾಂಟ್ರಾಕ್ಟರ್ಗೆ ದುಡ್ಡು ಕೊಡ್ಬೇಕು, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಕಷ್ಟದವ್ರಿಗೆ ಕೊಡ್ಬೇಕು ಅಂತ ಸರ್ಕಾರ ಆದೇಶ ಇದೆ.
ಇಲ್ಲ, ಎಲ್ಲ ಮಾಡಿದ್ದೀವಿ.
ನೀವು ಕೊಟ್ರಾ? ಕೊಡ್ತಾ ಇಲ್ಲ. ವ್ಯಾಪಾರಕ್ಕೋಸ್ಕರ ಇಲ್ಲಿ ಆಡಿಟ್ಗಳನ್ನ ಬಿಟ್ಕೊಂಡು 7% 10% ಕೊಡಿ ಅಂತ ಕೂತಿದ್ದೀರಿ. ಯಾಕೆ ಮಾಡಿಲ್ಲ 15,000 ರೂಪಾಯಿ ಹೇಳಿ? ನೀವು ಯಾರು ಕೇಳಿ ಅಣ್ಣ, ಹೇಳಿ ಟ್ರೆಜರಿ ಬೇಡ, ಹೇಳಿ ಸ್ವಾಮಿ.
ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ ಅಷ್ಟೇ ಬಿಟ್ರೆ, ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ, ಅದು ಬಿಟ್ರೆ ಬೇರೆ ಏನೋ ಉದ್ದೇಶ ಇಲ್ಲ.
ಟ್ರೆಜರಿ ನೀವು ಯಾಕೆ ಬಿಲ್ ಪಾಸ್ ಮಾಡಿಲ್ಲ? ಟ್ರೆಜರಿ ಹೋಗಿ ಅಂತ ಹೇಳಿ ನಂದಲ್ಲ ಸ್ವಾಮಿ, ನಂದು ಸ್ವಾಮಿ ಬಿಟ್ಬಿಡಿ, ಸುರೇಶ್ ಬಿಟ್ಬಿಡಿ.
ಆಗಿದೆ ಸರ್, ಎಲ್ಲ ಆಗಿದೆ, ಎಲ್ಲದೂ ಆಗಿದೆ, ಎಲ್ಲದೂ ಆಗಿದೆ, ಎಲ್ಲದೂ ಆಗಿದೆ ಸರ್, ಎಲ್ಲ ಆಗಿದೆ.
ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಯಾಕೆ ಮಾಡಲಿಲ್ಲ? ನೀವು ತೋಳಿ ಕೊಡಿ ಕೊಡಿ ಬಿಲ್ ಪಾಸ್ ಎಲ್ಲಾರು ಕೊಡಿ.
ಕೊಡಿ ಕೊಡಿ ಕ್ಯಾಶ್, ಎಲ್ಲ ಆಗಿದೆ, ಎಲ್ಲ ರೆಡಿ ಇಟ್ಟಿದ್ದೀವಿ. ಅದೇನು
ಸರ್, ಈಗ ಅವ್ರು ಹೇಳ್ತಾ ಇರೋದು SC ಆಫೀಸ್ಕೊಂಡ್ರಿ ಅಂತ.
ಸಾಹೇಬರು ಅವ್ರ ಹಂತದಲ್ಲೇ ಇದಾಗದು.
ಅವ್ರಂತ ಬಂತ ಬೇಡ ಸರ್, ನೀವು ಯಾಕೆ ವಾಪಸ್ ತರ್ಸ್ಕೊಂಡ್ರಿ?
ಚೆಕ್ ಮೆಜರ್ಮೆಂಟ್ ಆದಮೇಲೆ ಕಳಿಸಿದ್ದೀನಿ. ಇಲ್ಲ ನಾ
ನೀವು ವಾಪಸ್ ಯಾಕೆ ತರ್ಸ್ಕೊಂಡ್ರಿ? ನಾನು ಹಳೆ ಬಿಲ್ ಹೋಯ್ತು, ನೀವು ಪಾಸ್ ಮಾಡ್ರೆ ಬಿಲ್ ಹಳೇದು ಹೋಯ್ತು ನಂದು
ಸರ್, ಈಗ SC ಆಫೀಸಿಂದ ವಾಪಸ್ ಕೊಡ್ಬೇಕು ಅಂದ್ರೆ ಏನಾದ್ರು ಕಾರಣ ಕೊಟ್ಟು ಪೇಪರ್ ವಾಪಸ್
cashier ಅದೇನು ಹೇಳಿ
ಸರ್.
ಹಾಕ್ಬೇಕಲ್ಲ ಸರ್.
4 ತಿಂಗಳು ನವೆಂಬರ್ ತಿಂಗಳಿಂದ ಅವ್ರು ಒಂದು ಕಷ್ಟ ಇದ್ದಾರೆ ಅಂತ ಸರ್ಕಾರ ಮಾನ್ಯ ಮಿನಿಸ್ಟರ್ ಆದಂಥವ್ರು ಜಾರಕಿಹೊಳಿ ಸಾಹೇಬರು ಆದೇಶ ಮಾಡಿದ್ದಾರೆ. 2 ಕೋಟಿ LOC ಇರೋರಿಗೆ ಎಷ್ಟು ಕೊಡ್ಬೇಕು ಸ್ವಾಮಿ? ಹೇಳಿ ಸ್ವಾಮಿ ಮಾಧ್ಯಮದವ್ರಿಗೆ.
2 ಕೋಟಿ 50 ಲಕ್ಷದವ್ರಿಗೆಲ್ಲ ಪೂರ್ತಿ ಮಾಡ್ತಾರೆ.
50 ಲಕ್ಷ ರೂಪಾಯಿ ಅದು ಹೇಳಿ, ಕೇಳಿಸ್ಕೊಳಪ್ಪ, ಕೇಳಿಸ್ಕೊಳಪ್ಪ, ಜನಕ್ಕೆ ಗೊತ್ತಾಗಲಿ.
50.
ಸರ್ ಹೇಳಿ ಸರ್, ಏನು
ಹೇಳಿ,
ಸರ್,
ಆದೇಶದ ಪ್ರಕಾರ
ನೀವು ಹೇಳಿ ಸ್ವಾಮಿ,
ಎಲ್ಲ ಏನು ಆದೇಶ ಕೊಟ್ಟಿದ್ದ
ಆಗಿದೆ.
ಮಾಧ್ಯಮದವ್ರು ಹೇಳಿ.
ಇವತ್ತು ನಿಂತೈತಲ್ಲ, ಇವತ್ತು ನಿಂತವ್ರೆ
ಇವತ್ತು ಈಗ 5 ತಿಂಗಳಾಗಿದೆ, ಇವರು ಟ್ರೈನಿಂಗ್ ಪಾಸ್ ಮಾಡಿ ಮನೇಲಿ ಇಟ್ಕೊಂಡು ಇವತ್ತು ಬಿಲ್ ಕಾಪಿ ತಂದವ್ರೆ, ಇವತ್ತು ಸುಧಾ ಪಾಸ್ ಮಾಡಿಲ್ಲ. ಇದು ಸರಿಯಾ? ನಿಮಗೆ ನಿಮ್ಮ ನಿಮ್ಮ ಇರೋಂಥ ಗೌರವಕರ ಧಕ್ಕೆ ತರುವಂಥ ಕೆಲಸ ಅಲ್ವಾ ಇದು?
ಎಲ್ಲನೂ ಮಾಡಿದ್ದೀನಿ. ಆ ಟೈಮ್ಗೆ ನನ್ನಿಂದ ಬಂದಾಗ ಎಲ್ಲನೂ ಇದಾಕೊಂಡು
ಏನ್ ಹೇಳ್ಬೇಡಿ ಸರ್, ಇದು ಹೇಳಿ ಸರ್. ಈಗ ನೋಡಿ ಸ್ವಾಮಿ, ಈಗ ಸರ್ಕಾರದವರು ಒಂದು ಆದೇಶ ಮಾಡಿದ್ದಾರೆ, ಏನಂತ ಮಾಡಿದ್ರು ಅದು ಓದಿ ಹೇಳಿ ಇವ್ರೆ, ಹೇಳಿ ಓದಿ ಹೇಳಿ, ಏನಂತ ಓದಿ ಹೇಳಿ ಸರ್, ಏನಂತ ಜನಕ್ಕೆ ಗೊತ್ತಲ್ಲಿ ಸರ್.
ಮಾಡ್ತಾರೆ ಸರ್. ಎಲ್ಲ ಸರ್, ಈಗ
ಕಾಂಟ್ರಾಕ್ಟರ್ಗೆಲ್ಲ ಉಸುಲು ಮಾಡ್ತಾವ್ರೆ. ಫಸ್ಟು ಕಾಂಟ್ರಾಕ್ಟರ್ಗೆ 50 ಲಕ್ಷ ಕೊಡಿ ಸರ್ ನೀವು.
ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ,
ಅದಿಲ್ಲ, ಇದು ಹೇಳಿ ಸರ್, ರೂಲ್ಸ್ ಏನಿದೆ ಕೇಳ್ತಾ ಇರೋದು ನಾನು.
ಹೆಚ್ಚಿನ ಮಾಹಿತಿನ ನಮ್ಮ ಸಾಹೇಬರು ಕೊಡ್ತಾರೆ.
ಇವಾಗ ಸಾಹೇಬ್ರು ಕೂಡ ನೀವು ಕೊಡಿ ಸ್ವಾಮಿ.
ಈಗ ಏನಿದೆ ಅಂದರೆ ಬಾಕಿ ಬಿಲ್ಲನ್ನು ಡಿಸೆಂಬರ್ ಅಂತ್ಯದವರೆಗೆ ಕೊಡಿ ಅಂತ ಹೇಳಿದ್ದಾರೆ.
ಆಯ್ತು, ಒಳಗಿರೋರಿಗೆ ದುಡ್ಡು ಇಸ್ಕೊ ಕೊಡಿ ಅಂತ ಹೇಳಿದಾರಾ?
ಅದರಲ್ಲಿ 50 ಲಕ್ಷದ ಒಳಗಿರೋ ಪೂರ್ತಿ ಸರ್.
ಕಲೆಕ್ಷನ್ ಮಾಡಿ ಕೊಡಿ ಅಂತ ಹೇಳಿದಾರೆ, ಯಾಕೆ ಇಟ್ಕೊಂಡಿದ್ದೀರಿ?
ಅದು ಅದು ನನಗೆ ಗೊತ್ತಿಲ್ಲ.
ನಿಮ್ಗೊಂದು ಸಾಹೇಬ್ರಿಗೆ ಈಗ 50 ಹೇಳಿ ಈಗ.
ಎಲ್ಲನೂ ಈಗ ನನ್ನ ಹಂತದಲ್ಲಿ ಎಲ್ಲನೂ ಮಾಡಿದ್ದೀನಿ ಸರ್, ಎಲ್ಲನೂ ಮಾಡಿದ್ದೀನಿ.
ಆಯ್ತು, ನೆಕ್ಸ್ಟ್ ಹೇಳಿ. ಹಾ,
ಇದಕ್ಕೆ ಕೊಡಿ
ಸರ್. ಈಗ ಯಾವ ಹಂತದಲ್ಲಿ ಬಿಲ್ ಯಾಕೆ?
ಈಗ ನಾನು ಕೇಳ್ತಾರೆ ಅಣ್ಣ, ಈಗ ಆಯ್ತಣ್ಣ, ಈಗ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗೆ ನೀವು ಸರ್ಕಾರದಿಂದ LOC ಕೊಡಿ, ಅವ್ರ ಕಷ್ಟ ಅಂತ ಹೇಳೋರಲ್ಲ ಸರ್.
ನನ್ನಿಂದ ಪುಟಪ್ ಆದ್ಮೇಲೆ ಚೆಕ್ ಮೆಜರ್ಮೆಂಟ್ ಆಗಬೇಕು. ಹೌದು,
ಎಷ್ಟು ಕೊಡ್ಬೇಕು?
ಕೊಟ್ಟಿದ್ದೀವಿ,
50 ಲಕ್ಷ ಒಳಗಿರೋರು ಎಲ್ಲ ಕ್ಲಿಯರ್ ಮಾಡಬೇಕು. ನೀವು ಯಾಕೆ ಕ್ಲಿಯರ್ ಮಾಡ್ತಾ ಇಲ್ಲ?
ಆಗಿದೆ ಆಗಿದೆ ಸರ್, ಎಲ್ಲ
2 ಕೋಟಿ ಒಳಗಿರೋರ್ಗೆ ಎಷ್ಟು ಕೊಡ್ಬೇಕು ಹೇಳಿ ಸ್ವಾಮಿ, ರೂಲ್ಸ್ ಸರ್ ಹೇಳಿ, ಹೇಳಿ ನಮ್ಗೆ ಹೇಳ್ರಿ, ಮಾಧ್ಯಮದ ಮುಂದೆ ಹೇಳಿ.
ಸರ್, ಎಲ್ಲನೂ ಮಾಡಿದ್ದೀವಿ. ಈಗ ಕೊಡ್ತಾ ಇದ್ದಾರೆ, ತಗೋತಾ ಇದ್ದಾರೆ, ಇದಾಕಂದು ಕೊಟ್ಟಿದ್ದಾರೆ.
ಹೇಳಿ ಸ್ವಾಮಿ, ಯಾಕೆ ಇಟ್ಕೊಂಡಿರಿ?
ಆಯಿತು ಸರ್,
ವ್ಯಾಪಾರಕ್ಕೋಸ್ಕರ 7% ಕೇಳ್ತಾ ಇದ್ರಿ. ನಮ್ಮ ಸಣ್ಣ ಕಾಂಟ್ರಾಕ್ಟರು, ನನ್ನ ಮತದಾರ ಬಂಧುಗಳು ಇವತ್ತು ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ, ನಾನು ಕೇಳಕ್ ಬಂದಿದ್ದೇನೆ.
ಅದರ ಪ್ರಕಾರ ಎಲ್ಲ ಬಿಲ್ಗಳು ರೆಡಿ ಇದೆ ಸರ್.
ಇಲ್ಲ ಇಲ್ಲ, ನೀವು ಯಾಕೆ ಮಾಡಿಲ್ಲ ಅಧ್ಯಕ್ಷದಿಂದ?
ನಿಮಗೆ ಅದೇ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಕೊಡಿಸ್ತೇನೆ ಕ್ಯಾಶಿಯರೇ, ಅದೇನಾಗಿದೆ ಎಲ್ಲ ಡಾಕ್ಯುಮೆಂಟ್ ಕೊಡಿ.
ನೀವು ಕೊಡಿ, ದಾಖಲಾತಿ ಕೊಡಿ, ಯಾಕೆ ಮಾಡಿಲ್ಲ? ಈಗ ದಾಖಲಾತಿ ಕೊಡಿ. ಆಮೇಲೆ 1 ಕೋಟಿ 2 ಕೋಟಿ ಬಿಲ್ ಎಷ್ಟು ಕೊಡ್ಬೇಕು ನೀವು ಹೇಳಿ ಸ್ವಾಮಿ ಅವ್ರಿಗೆ, ಮಾಧ್ಯಮದವ್ರಿಗೆ.
ಈಗ ಎಲ್ಲ 2 ಕೋಟಿ 1 ಕೋಟಿ ಇರೋರಿಗೆ ಎಲ್ಲ 75 ಲಕ್ಷ, 2ರಿಂದ 3, 50ರಿಂದ 2 50 ಲಕ್ಷ, ಇಂದ
1 ಕೋಟಿ ಇರೋರಿಗೆ 75 ಲಕ್ಷ. 50.
ಅವೆಲ್ಲ ಬಿಲ್ಗಳು ಇದೆ ನನಗೆ.
3ರಿಂದ 5ಕ್ಕೆ 100 ಲಕ್ಷ,
ನಾನು ಇದೊಂದು ಕಾಪಿ ಬರುತ್ತೆ.
5 ಕೋಟಿ ಮೇಲ್ಪಟ್ಟವ್ರಿಗೆ 2 ಕೋಟಿ.
ಹೇಳಿ, 3 ಕೋಟಿಯಿಂದ 5 ಕೋಟಿ ಒಳಗೆ 1 ಕೋಟಿ ಆಯ್ತಾ? 5 ಕೋಟಿ ಮೇಲೆ 2 ಕೋಟಿ ಅಂತ ನಿಮ್ಮ ಇದು ಏನೋ ಒಂದು ಸುತ್ತೋಲೆ ಬಿಡಿ ಸರ್, ಅಲ್ವಾ ಸರ್?
ಅದ್ರ ಪ್ರಕಾರ ಎಲ್ಲನೂ ಮಾಡಿಟ್ಟಿದ್ದೀನಿ.
ಈಗ ಕೊಡಿ, ಮಾಹಿತಿ ಕೊಡಿ.
ಇನ್ನು ಅರ್ಧ ಗಂಟೆ ಕ್ಯಾಶಿಯರ್ ಎಲ್ಲ ಮಾಹಿತಿ ಕೊಡ್ತಾರೆ.
ಇಲ್ಲ, ಈಗ ಕೊಡಿ ಸರ್. ನೀವು ಅಲ್ಲೇ ಒಂದು 15 ದಿವಸ ವ್ಯಾಪಾರ ಮಾಡ್ತಾ ಇದ್ರಲ್ಲ ಸರ್, ಕೊಡಿ ಮಾಹಿತಿ.
ಕೊಡಿ ಕ್ಯಾಶಿಯರೇ, ಏನೇನು ಪಾಸ್
ಯಾರ್ಯಾರು ಯಾರ್ಯಾರು ಪಾಸ್ ಮಾಡಿದ್ರೆ ಕೊಡಿ,
ಕೊಡ್ತಾರೆ ಸರ್ ಕ್ಯಾಶಿಯರ್. ಅರ್ಧ ಗಂಟೆಲಿ ಎಲ್ಲ ಮಾಹಿತಿ ಕೊಡಿ ಕ್ಯಾಶಿಯರ್.
ಕೊಡಿ.
ಇದರಲ್ಲೇನು ಟ್ರೆಜರಿ ಎಕ್ಸ್ಚೇಂಜ್ ಅವರೇ ಸಮಾಧಾನ.
ಕೆಲಸ ಮಾಡಿ. ನೀವು ಹೋಗಿ ಪೂರ್ತಿ ಪೇಮೆಂಟ್ ಕೊಟ್ಟಿದ್ದೀರಾ, ಕೊಟ್ಟಿರೋ ಸ್ವಲ್ಪ ಪೇಮೆಂಟ್ಗೆ ನೀವು ಇವತ್ತು ನಮ್ಮ ಗುತ್ತಿಗೆದಾರ, ಸಣ್ಣ ಪುಟ್ಟ ಗುತ್ತಿಗೆದಾರನ ಯಾಕೆ ನೋಯಿಸ್ತಾ ಇದ್ರಿ? ಅವ್ರಿಗೆ ಈಗ ನಿಮ್ಗೆ ದುಡ್ಡಿಲ್ಲ ಅವ್ರ ಹತ್ರ, ನಿಮ್ಗೆ ಲಂಚ ಕೊಡ್ಬೇಕು ಅಂದ್ರೆ ನೀವು ಫಸ್ಟ್ ಬಿಲ್ ಕೊಟ್ರೆ ತಂದು ಕೊಡ್ತಾರೆ, ನೀವು ಫಸ್ಟೇ ಕೊಡಿ ಅಂದ್ರೆ ಎಲ್ಲಿ ತಂದು ಕೊಡ್ತಾರೆ? ನಿಮ್ಮ ಆಡಿಟರ್ ಯಾಕೆ ಕೆಲಸ ಮಾಡ್ತಾವ್ರೆ? ಯಾಕೆ ನೀವು 15 ಈಗ 4-4 ತಿಂಗಳು ಎಲ್ಲೋ ಗೌರ್ಮೆಂಟ್ ಕೊಡದೆ 4 ವರ್ಷ ಲೇಟಾಗಿ, ಆದ್ರೆ ನೀವು 4 ತಿಂಗಳು ಮಾಡಿದ್ರೆ ನಮ್ಮ ಗುತ್ತಿಗೆದಾರ ನ್ಯಾಯಕ್ಕೆ ಸಾಯ್ಬೇಕಾಯ್ತದೆ. ಯಾರು ಹೊಣೆ? ನೀವು ಹೊಣೆ ಆಯ್ತೀರಾ?
ಡ್ರಾಯಿಂಗ್ ಆಫೀಸಲ್ಲ ಅವ್ರು ಚೆಕ್ ಮೆಜರ್ಮೆಂಟ್ ಆದಮೇಲೆ ಬಿಲ್ ಪ್ರೋಸೆಸ್ ಮಾಡೋಕ್ಕಾಗತ್ತೆ ಸರ್.
ನೀವು ಡ್ರಾಯಿಂಗ್ ಆಫೀಸ್ ಅಲ್ಲ, ನೀವು ಅಕೌಂಟ್ ಸೂಪರಿಂಟೆಂಡೆಂಟ್. ಏನ್ ಅಕೌಂಟ್ ನೀವು ಸ್ವಾಮಿ, ನೀವು ಮಾಡಿಟ್ಕೊಡಿ, ನೀವು ಮಾಡಿರೋದು ಕೊಡಿ.
ಆಯ್ತು, ಇಟ್ಟಿದ್ದೀವಿ ಸರ್,
ನೀವೆಲ್ಲ ಸುರೇಶ್ ಅಂತ ಕಂಟ್ರಾಕ್ಟರ್ ಕೊಡಿ, ಸಣ್ಣ ಪುಟ್ಟ ಕಂಟ್ರಾಕ್ಟರ್ ಎಲ್ಲೆಲ್ಲಿ ಮಾಡಿದ್ ಕೊಡಿ ಆ ಮಾಹಿತಿಯ.
ಎಲ್ಲನೂ ಕೊಡಿಸ್ತೇನೆ ಕ್ಯಾಶಿಯರೇ, ಎಲ್ಲನೂ ಕೊಡಿ. ನಾನು ಎಲ್ಲನೂ ಮಾಡಿ
ಅವ್ರು ಎಕ್ಸಿಕ್ಯೂಟಿವ್ SC ಬೇಕಾದ್ರೆ ರಿಜೆಕ್ಟ್ ಮಾಡ್ಲಿ, SC reject ಮಾಡಿ SC ಹತ್ರ ಕೇಳ್ತೀನಿ ಹೋಗಿ ಕೊಡಿ,
ಅದ್ರ ಪ್ರಕಾರ ಕೊಡಿಸ್ತೇವೆ ಸರ್. ಎಲ್ಲ ಈಗ ಅದು ಕೊಡ್ತೇವೆ, ಕೊಡಿ ಕ್ಯಾಶಿಯರೇ,
ಕೊಡಿ, ನನ್ನ ಕಾಪಿ ಕೊಡಿ. ಕೊಡಿ, ಕಾಪಿ ಕೊಡಿ. ಅವು ಯಾರು ನಿಮ್ಮ ಸುತ್ತೋಲೆಯಲ್ಲಿ ಯಾರ್ಯಾರು ಕೊಡ್ಬೇಕು ಅಂತ ಯಾರಾದ್ರು ಲಿಸ್ಟ್ ಆಗಿದೆ ಕೊಡಿ, ಅದು ಲಿಸ್ಟ್ ಬೇಕು ನನಗೆ. ಯಾರ್ಯಾರು ಎಷ್ಟು ಕೋಟಿ ಬಂದಿದೆ ಅಂತ.
ಎಲ್ಲನೂ ಕೊಡಿ.
ಈಗ ಸಣ್ಣ ಪುಟ್ಟ ಕಂಟ್ರಾಕ್ಟರ್ 50 ಲಕ್ಷ ಕಷ್ಟ ಅವ್ರೆ ಅಂತ ಹೇಳಿ 50 ಲಕ್ಷ ತೊಳೆದವ್ರಿಗೆ ಬೇಗ ಹಣ ರಿಲೀಸ್ ಮಾಡಿ. ಅವರು ಗುತ್ತಿಗೆದಾರರು ಈಗ ಫೀಸ್ ಕಟ್ಟಕ್ಕೆ ಮತ್ತೆ ಮಕ್ಕಳಿಗೆ ಮನೆ ಬಾಡಿಗೆ ಕಟ್ಟೋಕೆ ಕಷ್ಟ ಆಗಿದೆ ಅಂತ ಕಟ್ಟಿದ್ದಾರೆ.
ಇನ್ನೇನು ನಾರ್ಮ್ಸ್ ಇದೆ ಎಲ್ಲ ಎಲ್ಲ ಪ್ರೊಸೆಸಲ್ಲಿ ಇದೆ, ಎಲ್ಲನೂ ಮಾಡಿದ್ದೀವಿ ಸರ್, ಯಾವುದು ಇಟ್ಟಿಲ್ಲ, ಕೊಡ್ತಾರೆ
ನೀವು ಯಾಕೆ ಇಟ್ಕೊಂಡಿದ್ದೀರಿ? ಅದೇ ಯಾರು ಕೊಡ್ಬೇಕು ಅಂತ ಇಟ್ಕೊಂಡಿದ್ದೀರಿ? ಕೊಡಿ ಕೊಡಿ, ಲಿಸ್ಟ್ ಕೊಡಿ, ಲಿಸ್ಟ್ ಕೊಡಿ. ಎಲ್ಲ ಬಡ್ಡಿ ಕಟ್ಟ ಕೇಳ್ಬೇಕಲ್ವಾ, ಕೇಳಿ.
ಎಲ್ಲ.
ರೇಟ್ಗೆ ಕ್ಯಾಶಿಯರ್ ಕೈಲಿ ಮಂಗಳವಾರ ದಿವಸ ನಾನು 48 ಅವರ್ಸ್ ಇರ್ತದೆ, 24 ಅವರ್ಸ್ ಒಳಗೆ ನಿಮಗೆ ತಂದು ನಾನು BG ಕೊಟ್ಟಿದ್ದೀನಿ. BG ಕೊಟ್ಟಿರೋದಕ್ಕೆ ರಿಸೀವ್ ಕೊಟ್ಟಿದ್ದೀನಿ. ರಿಸೀವ್ ಕೊಟ್ಮೇಲೆ ನನ್ನ ಟೆಂಡರ್ ರಿಜೆಕ್ಟ್ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಮಾಡ್ತೀನಿ ಅಂತ ನಾನೇ ಕರ್ಕೊಂಡು ಎದುರಿಸ್ತೀನಿ ಕಂಟ್ರಾಕ್ಟರ್. ನಾನು ಕಂಟ್ರಾಕ್ಟರ್ ಪರ ಹೇಳ್ತೀನಿ,
ಹಲೋ
ಅದನ್ನ ಲೆಟರ್ ರೆಡಿ ಮಾಡ್ಬೇಕಾ?
ಹಲೋ, ಇನ್ನೂ ಹಾಕಿಲ್ಲ, ಅದು ಜಾಸ್ತಿ ಐತಲ್ಲ, ಲೇಟ್ ಆಯ್ತದೆ ಮತ್ತೆ.
ಶಂಕರ ಕರೆಕ್ಟಾಗಿ ಮಾಡಿದ್ದಾರೆ.
ಅದೊಂದು ಏನು ಲೆಟರ್ ಬರೀಬೇಕು ಬರ್ದ್ಬಿಟ್ಟು ವಾಟ್ಸಪ್ ಹಾಕು.
ಆಗಿದೆ ಕೊಡ್ಬೇಕು ಅಂತ ಬಂದಿಲ್ಲ ಅಂತ ವಾದ ಮಾಡ್ತಾರೆ, ಬಂದಿಲ್ಲ ಅಂತ ನಾನು ಏನೋ ಕೇಳಿದ್ರೆ ಬಂದಿಲ್ಲ 1 ರೂಪಾಯಿ ಅಂತಾರೆ.
ಕೇಸ್ಗೆ 3.75 ಕೋಟಿ ಬಂದಿದೆ, ದುಡ್ಡು ಕೊಡು, 10% ಕೊಡು ಕೊಡ್ರು ಅಂತ. ಇಲ್ಲಿ ಆಡಿಟರ್ ನಾಲ್ಕೈದು ಜನ ಆಡಿಟರ್ ತಗೊಂಡು ಯಾರು ಬಿಲ್ ಪಾಸ್ ಮಾಡಿ ಆಡಿಟರ್.
SPP TSP ಕೂಡ ಏನ್ ಬಂದಿದೆ ಅಂತ ಆದೇಶ ಕಾಪಿ ಈಗ ಕೇಳಿದ್ರೆ ಬಂದಿಲ್ಲ ಅಂತಾರೆ, ಈಗ ನೋಡಿದ್ರೆ ಬಂದಿದೆ ಅಂತಾರೆ. ಇಲ್ಲಿ ಮೊನ್ನೆ 3 ಸೀಟ್ ಬಂದಿಲ್ಲ ಅವರು.
ಅದೇ ಕೇಳಿದ್ರೆ ಬರ್ತಾರೆ, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಎದುರಿಸ್ಕಳಿಸ್ತಾರೆ ಅವ್ರನ್ನ. ಆಮೇಲೆ ಕಾಂಟ್ರಾಕ್ಟರ್ ಗುತ್ತಿಗೆದಾರರಿಗೆ ಗೌರವ ಕೊಡ್ತಾ ಇದ್ರಿ. ಏನ್ರಿ ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರು ಹೋಗ್ರಿ, ನಿನ್ನ ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಏನ್ರಿ ಮಾಡ್ತಾರೆ?
ನಾನೇ ನನ್ನ ಸೀಟಲ್ಲಿ ಲಿಂಗರಾಜ್ ಅವ್ರನ್ನ ಕೇಳಿ ಇವ್ರನ್ನೇ.
ಏನ್ 1 ಇಯರ್ ಆಗಿದೆ. ನಿಮ್ಮ ಕಾನೂನಲ್ಲಿ BG ತಂದ್ಕೊಡ್ಲಿಲ್ಲ ಅಂದ್ರೂ ಟೆಂಡರ್ ಓಪನ್ ಟೆಂಡರ್ ಮಾಡಬೇಕು.
TSP STP ಆದೇಶ ಕೊಡಿ ಸರ್.
ಬಂದಿದೆ ಕೊಡಿ ಅಂತ ಅಂತೆಲ್ಲ ಕೊಡಪ್ಪ ಅಲ್ಲಿ ಆದೇಶ.
ನಾವು ಕೊಡ್ತೀನಿ.
ಎಲ್ಲನೂ.
ಕೇಳಿದ್ರೆ ಯಾಕೆ ಕೊಡ್ತಾ ಇಲ್ಲ ನೀವು?
ಸರ್, ನಾವು ವಿಷಯ ಕೇಳ್ತಾರ ಸರ್.
ನಾನು ಪೆಂಡಿಂಗ್ ಬಿಲ್ ಲಿಸ್ಟ್ ಯಾಕೆ ಕೊಡ್ತಾ ಇಲ್ಲ ನೀವು?
ಸರ್, ನಿಮ್ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ ಬಿಡಿ ಸರ್.
ನಿಮ್ಮ ಬಗ್ಗೆ ಅಲ್ಲ ಸರ್, ನೀವು ಅಕೌಂಟ್ ಸೂಪರಿಂಟೆಂಡೆಂಟ್ ಅಲ್ವಾ, ನೀವು ಉತ್ತರ ಕೊಡಿ.
ಏ, ನಿಮ್ ಬಗ್ಗೆ ಏನಿಲ್ಲ ಬಿಡಿ ಸರ್. ನೀವು ಉತ್ತರ.
ನಿಮಗೆ ಕನ್ಫರ್ಮೇಷನ್ ಬ್ಯಾಂಕ್ ತಕ್ಷಣ ತರಿಸ್ಕೋಬೇಕು. ಸುರೇಶ್ ಅನ್ನೋ ಬೀಜಿನ ಉದ್ದೇಶಪೂರ್ವಕವಾಗಿ ನೀವು ರಿಜೆಕ್ಟ್ ಮಾಡಿದ್ರಿ. ನೀವು ಸುರೇಶ್ ಅನ್ನೋರ ಬೀಜಿನ ನೀವು ರಿಜೆಕ್ಟ್ ಮಾಡಿದ್ರಿ. ನೀವು ಸುರೇಶ್ ಅನ್ನೋರ ಬೀಜಿನ ಆಕ್ಚುಲಿ ಬೀಜಿ ಇರೋದು ಕ್ಯಾಶಿಯರ್ಗಳು ಕೊಡ್ಬೇಕು ನಾವು. ನೀವು ಬೀಜಿನ ತಂದು ಕೊಟ್ಟಿಲ್ಲ ಅಂತೇಳಿ ಬುಧವಾರ ರಜೆ ಇದ್ರು ಸುಧಾ ನೀವು ಏಕಾಏಕಿ ಒಬ್ಬ ಕಂಟ ಗುತ್ತಿಗೆದಾರರಿಗೆ ನೀವು ಏನು ಉಪಯೋಗ ಮಾಡಬೇಕು, ಎಬೋ ಇರುವಂಥ ಕೆಲಸ ಮಾಡಿಸ್ಬೇಕು, ಈ ಬಿಲೋ ಇರುವಂಥ ಗುತ್ತಿಗೆದಾರರನ್ನ ನಾವು ಡಿಸ್ಕ್ವಾಲಿಫೈ ಮಾಡಿ ರಿಜೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನೀವು ನನ್ನ ಟೆಂಡ್ರನ್ನ ರಿಜೆಕ್ಟ್ ಮಾಡಿದಿರಿ. ನೀವು ನಿನ್ನೆ ಇದುವರೆಗೂ ನಿಮ್ಮಲ್ಲಿ ಇರುವಂಥ ಟೆಂಡ್ರು 5-5 ತಿಂಗಳು 2 ವರ್ಷಗಳ ಕಾಲ ಇರೋದಂಥ ನಾನು ಟೆಂಡ್ರ್ಗಳನ್ನ ನೋಡಿದ್ದೀನಿ, ಟೆಂಡ್ರೇ ಓಪನ್ ಮಾಡಿಲ್ಲ. ಏಕಾಏಕಿ ಅದರಲ್ಲೂ ನೀವು ಕಳೆದಿರುವಂಥ ಟೆಂಡ್ರು ಸುಮಾರು 15ರಿಂದ 16 ಟೆಂಡ್ರ್ಗಳನ್ನ ಕರೆದಿದ್ದೀರಿ. 15-16 ಟೆಂಡ್ರ್ಗಳಲ್ಲಿ ಪಾಂಡವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಒಂದು 4 ಇವೆ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಒಂದು 4 ಇವೆ, ಸುಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು 6 ಇದೆ. 6ರಲ್ಲಿ ಉದ್ದೇಶಪೂರ್ವಕವಾಗಿ ನಾನಾಗಿರುವಂಥ ಟೆಂಡ್ರನ್ನ ನಮ್ಮ ಸುರೇಶ್ ಅಂತ ಕಾಂಟ್ರಾಕ್ಟರ್ ಆಗಿರೋ ಟೆಂಡ್ರನ್ನ, ನಾಗೇ ಟೆಂಡ್ರನ್ನ ನೀವು ಏನಕ್ಕೆ ರಿಜೆಕ್ಟ್ ಮಾಡಿದಿರಿ? ರಿಜೆಕ್ಟ್ ಮಾಡಿರೋದಕ್ಕೆ ನೀವು ನಮಗೆ ಯಾಕೆ ನೀವು ಮಾಹಿತಿ ಕೊಡ್ತಾ ಇಲ್ಲ? ಇವತ್ತು ನಾವು ನೀವು ರಿಜೆಕ್ಟ್ ಮಾಡಿದೀವಿ ಅಂತ ಹಾರ್ಡ್ ಕಾಪಿ ಕೊಡಿ, ಇಂಥ ಕಾರಣಕ್ಕೆ ನಿಮ್ಮನ್ನ ರಿಜೆಕ್ಟ್ ಮಾಡಿದೀವಿ ಅಂತ. ನಾವು ಬೀಜಿನ ನಿಮ್ಮ ಆಫೀಸ್ CC camera ತೆಗೆಸಿ ನಾವು ಮಂಗಳವಾರ ದಿವಸ ಎಷ್ಟು ಗಂಟೆಗೆ ತಂದು ಬೀಜಿ ಕೊಟ್ಟು ನಿಮ್ಮ ಕ್ಯಾಶಿಯರ್ ಹತ್ರ ರಿಸೀವ್ ತಗೊಂಡೋಗಿದ್ದೀವಿ. ನೀವು ಸರ್ಕಾರಕ್ಕೆ ಯಾಕೆ ನಷ್ಟ ಮಾಡ್ತೀರಿ? ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಲ್ವಾ? ಸಂಬಳ ಕೊಟ್ಟರು ಸರ್ಕಾರಕ್ಕೆ ನಷ್ಟ ಮಾಡುವಂಥ ಕೆಲಸನ ಯಾಕೆ ಮಾಡ್ತಾ ಇದ್ದೀರಿ? ನಾನು ಲೋಕಾಯುಕ್ತಕ್ಕೆ ದೂರು ಕೊಡ್ತಾ ಇದ್ದೀನಿ. ಏನ್ ಆನ್ಸರ್ ಹೇಳಿದ್ರಿ? ಯಾಕೆ ರಿಜೆಕ್ಟ್ ಮಾಡಿದ್ರಿ? ಆತಾತ್ರದಿಂದ ಯಾಕೆ ರಿಜೆಕ್ಟ್ ಮಾಡಿದ್ರಿ? ಅದೇ ನೀವು ಪಾಂಡವಪುರ ಟೆಂಡರ್ನ ಯಾಕೆ ನೀವು ಓಪನ್ ಮಾಡಲಿಲ್ಲ? TA madam ಅವರೇ, ಇದಕ್ಕೆ ಉತ್ತರ ಕೊಡಿ. ಕೆಲಸ ಇದೆ ಅಲ್ವಾ? ನೀವು ಇದುವರೆಗೂ ಒಂದು ವರ್ಷದಲ್ಲಿ ಕರೆದಿರುವಂತ ಟೆಂಡರ್ನ ಯಾಕೆ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ? ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ? ಯಾಕೆ ಕೆಲಸ ಶುರು ಮಾಡಿಲ್ಲ? ಸಾರ್ವಜನಿಕರಿಗೆ ತೊಂದರೆ ಆಯ್ತಾ ಇಲ್ವಾ? ಅದು ಕಣ್ಣು ಕಾಣ್ತಾ ಇಲ್ವಾ? ಹೇಳಿ ಮೇಡಮ್ ಅವರೇ. ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಇದು ಮಾಡಿದ್ರಿ. 2 ವರ್ಷದಲ್ಲಿ ಕರೆದಿರುವಂತ ಟೆಂಡರ್ನ ಯಾಕೆ ನೀವು ಚಾಲನೆ ಕೊಟ್ಟಿಲ್ಲ? ನಿಮ್ಗೆ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ನೀವು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದ್ದೀರಾ? ನೀವು ಎಕ್ಸಿಕ್ಯೂಟಿವ್ ಇಬ್ರು ಮಾತಾಡಿ.
ಮಾತಾಡ ಮೇಡಮ್, ಯಾಕೆ?
ಮೀಡಿಯಾದವ್ರು ಕೇಳಿ ಸ್ವಾಮಿ, ಯಾಕೆ ಮಾತಾಡ್ತಲ್ಲ? ಆನ್ಸರ್ ಉತ್ತರ ಕೊಡ್ಲಿ.
ಉತ್ತರ ಕೊಡಿ.
ನೀವು ಅಕ್ನಾಲಜ್ಮೆಂಟ್ ಕೇಳಿದ್ರೆ ನೀವು ಯಾಕೆ ನಾನು ಒಬ್ಬ ಜನಪ್ರತಿನಿಧಿಯಾಗಿದ್ದೀನಿ, ನಾನು ಗುತ್ತಿಗೆದಾರರ ಪರವಾಗಿ ಬೈದೀನಿ, ಗುತ್ತಿಗೆದಾರರು ದುಃಖದಿಂದ ನನ್ಗೆ ಹೇಳಿದ್ದಾರೆ. ಈಗ ನಾವು ಅವರವ್ರ ಕಷ್ಟ ಸುಖಗಳಿಗೆ ನಾವು ಕೇಳಬೇಕಾದ್ರೆ ನನ್ನ ಕರ್ತವ್ಯ. ನೀವು ಯಾಕೆ ಉತ್ತರ ಕೊಡ್ತಾ ಇಲ್ಲ?
ಮಾತಾಡಿ ಮೇಡಮ್.
ಮೇಡಮ್, ಟೆಂಡರ್ ಪ್ರೊಸೆಸ್ ಎಲ್ಲ ಯಾರು ಮಾಡ್ತಾರೆ?
ಜನಕ್ಕೆ ಉಪಯೋಗಕ್ಕೋಸ್ಕರ ಸರ್ಕಾರ ಗ್ರಾಂಟ್ ಕೊಟ್ಟಿದೆ. ಸರ್ಕಾರ ಗ್ರಾಂಟ್ ಕೊಟ್ಮೇಲೆ ನೀವು ಯಾಕೆ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ಲ? ಎಷ್ಟು ನೋಟಿಸ್ ಕೊಟ್ಟಿದ್ದೀರಿ? ಮಂಡ್ಯದಲ್ಲಿ 5 ವಿಲೇಜ್ನಲ್ಲಿ 5 ಕೋಟಿ ಕೆಲಸ ಆಗಿದೆ ಹಳೆ ಗ್ರ್ಯಾಂಟ್. ನೀವು ಅದ ಟೆಂಡರ್ ಕರೆದು ಎಷ್ಟು ದಿನ ಆಯಿತು? ಅದ್ಯಾಕೆ ಟೆಂಡರ್ಗೆ ನೀವು ಅಗ್ರಿಮೆಂಟ್ ಮಾಡಿಸಿ ಕೆಲಸ ಶುರು ಮಾಡ್ತಿಲ್ಲ? ಸಾರ್ವಜನಿಕ ತೊಂದರೆ ಆಯ್ತಾ ಇಲ್ವಾ ಹೇಳಿ. ಯಾಕೆ ಏನೋ ಮೌನ?
BG ನಮ್ಗೆ ರೀಚ್ ಆಗಿರಲಿಲ್ಲ ಅಂದರೆ ಹೈಯರ್ ಆಫೀಸರು.
BG ನಿಮಗೆ ತಲುಪಿಲ್ಲ ಅಂತಲ್ವಾ? ನಿಮ್ಮ ಆಫೀಸಲ್ಲಿ BG ತಲುಪೋದು ಎಲ್ಲಿ ತಲುಪಬೇಕು? ಅಕೌಂಟ್ ಸೆಕ್ಷನ್ ತಲುಪಬೇಕಾ, ನಿಮ್ಗೆ ತಲುಪಬೇಕು? ನಾವು ನಿಮ್ಮ ಹತ್ರ ಬಂದಾಗ ನಿಮ್ಮಲ್ಲಿ ಹೋದ ಟೆಂಡರ್ ಆಗಿದೆ, ಟೆಂಡರ್ ಆಗಿದಾಗ ಅಕೌಂಟ್ ಸೆಕ್ಷನ್ ತಲುಪಿಸಿ ಜೆರಾಕ್ಸ್ ರಿಸೀಟ್ ಇಸ್ಕೋಗಿ ಅಂತ ಹೇಳಿದಿರಿ. ಇದು ಕಾನೂನು ಪ್ರಕಾರನ ಇಲ್ವಾ ಹೇಳಿ? ಕಾನೂನು ಪ್ರಕಾರ ಅಲ್ವಾ? ಅಕೌಂಟ್ ಸೆಕ್ಷನ್ ಕೊಡೋದು ಕಾನೂನು ಪ್ರಕಾರ ತಾನೆ?
BGs ಎಲ್ಲ ನಮಗಿರೋದು ನಮ್ಮ ಇಲ್ಲೇ ತಂದ್ಕೊಡ್ತಾರೆ ನಾವು.
ಕಾನೂನು ಪ್ರಕಾರ ಅಕೌಂಟ್ ಸೆಕ್ಷನ್ ಕೊಡೋದು ನೀವೇ. ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಹೇಳಿದಿ, ಎಷ್ಟೋ ಎಲ್ಲ ಸಲ ಅಕೌಂಟ್ ಸೆಕ್ಷನ್ ಕೊಟ್ಟು ಅಲ್ಲಿಂದ ಕೊಟ್ಟಿದಾರ ಇದು ಟೆಂಡರ್ ರಿಜೆಕ್ಟ್ ಮಾಡೋಕ್ಕೆ. ಮೊನ್ನೆ ಯಾರೋ ನನಗೆ ಮಾಹಿತಿ ನಿಮಗೆ ಇದು ಹಣ ಕೊಟ್ಟು ರಿಜೆಕ್ಟ್ ಮಾಡಿಸಿದ್ರು, ಅದಕ್ಕೆ ಬೇಗ ರಿಜೆಕ್ಟ್ ಮಾಡಿಸಿದ್ರು ನನಗೆ ಮಾಹಿತಿ ಇದೆ. ನಾನು ಲೋಕಾಯುಕ್ತ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನೀವು ಯಾಕೆ ಉದ್ದೇಶ ಇಲ್ಲ ಅಂದ್ರೆ ಯಾಕೆ ರಿಜೆಕ್ಟ್ ಮಾಡ್ತೀರಿ? ನಿನ್ನೆ ನಮ್ಮ ಹುಡುಗ ಬಂದು ಬಿಜಿ ನೆನ್ನೆ ನಿಮ್ಗೆ ಕೊಡೋದು, ನಿನ್ನೆ ಸಾಯಂಕಾಲ ಗಂಟು ಟೈಮ್ ಇತ್ತು, ತಗೋದಿತ್ತು, ಯಾಕೆ ತಗೊಳ್ಳಿಲ್ಲ ನೀವು?
ಸರ್, ಅಷ್ಟು ಓಪನ್ ಆಗಿಲ್ಲ.
ಆಯ್ತಾ? ಓಪನ್ ಆಗಿದ್ದು, ಓಪನ್ ಆಗಿ ಏನು ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆಯಾ? ಏನಿಲ್ಲ, ಬರೀ ಟೆಂಡರ್ ಯಾರು ಹಾಕೋರು ಅಂತ ಗೊತ್ತಾಗಿದೆ. ನೀವು PG ತಗೊಂಡು ಕನ್ಫರ್ಮೇಷನ್ ಬರೆಯಲ್ಲ, ಆಮೇಲೆ ಟೆಕ್ನಿಕಲ್ ಬಿಟ್ ಕಳಿಸ್ಬೇಕಾರೆ ನನ್ನ ಬ್ಯಾಂಕ್ ಕಳಿಸಿ ಬ್ಯಾಂಕಲ್ಲಿ ರಿಜೆಕ್ಟ್ ಆಗಿದೆಯಾ? ನೀವು ಯಾಕೆ ನಿನ್ನೆ ತಗೊಳ್ಳಿಲ್ಲ? ನಿನ್ನೆ ನಮ್ಮ ಹುಡುಗ 12 ಗಂಟೆಗೆ ಬಂದು ಕೊಟ್ಟಿದ್ದಾನೆ. ಬೇರೆಯವರು 12 ಗಂಟೆಗೆ ಮೊದಲೇ ಬಂದು ನಿಮಗೆ PG ಕೊಟ್ಟು ಮೇಲ್ ಮಾಡಿ ತಸ್ಕೊಂಡು ಜೆರಾಕ್ಸ್ ಕೊಟ್ಟಿದ್ದಾರೆ. ಅವ್ರದ್ದು ಟೆಂಡರ್ ಓಪನ್ ಮಾಡಿದ್ರಿ, ಇಟ್ಕೊಂಡಿದ್ರಿ ಅವ್ರದ್ದು. ಅವ್ರ ಹೆಸರು ಗಿಸ್ರು ಎಲ್ಲ ಹತ್ರ ಇದೆ. ಮತ್ತೆ TA madam executive ಮೂರು ಆಳು ಸೇರಿ ಮಾಡ್ತಾ ಇದ್ರಿ. ಇದು ಎಕ್ಸಿಕ್ಯೂಟಿವ್ ಮಾಡಿರೋ ಕೆಲಸ ಅಲ್ಲ. ನಾನು ಎಕ್ಸಿಕ್ಯೂಟಿವ್ ಅಂತ ಕೇಳಿದಾಗ ನಂದಲ್ಲ, ಅದು ಟೆಕ್ನಿಕಲ್ ಮಾಡಿದ್ದಾರೆ, ಇಂಜಿನಿಯರ್ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಉತ್ತರ ಏನು?
ಅಣ್ಣ, ಒಂದು ನಿಮಿಷ ಅವ್ರು ಮಾತಾಡಲಿ. ಮೇಡಮ್, ಏನಾಗಿದೆ ಈಗ ಅವ್ರು?
ಮಾತಾಡಿ.
ಟೆಂಡರ್ದು ಆ್ಯಕ್ಚುಲಿ ಓಪನಿಂಗ್ ಡೇಟ್ ಇದ್ದಿದ್ದು ಅಂದರೆ ನಮಗೆ ಮಂಗಳವಾರ ಇತ್ತು. ಅದಾದಮೇಲಿಂದ ನಾವು BGಗೆ ವೆಯ್ಟ್ ಮಾಡಿದ್ವಿ. ಬಟ್ BGಯಲ್ಲಿ ಕೆಳಗೆ ತಂದು ಕೊಟ್ಟಿರೋದು ನಮಗೆ ನೋಟಿಸ್ಗೆ ಇರಲಿಲ್ಲ. ಅದಾದಮೇಲೆ ಅದು ಬಂದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೋಸ್ಕರ ಸಾಹೇಬರು ಎಲ್ಲಾರ್ದು ಟೆಂಡರ್ಸ್ ಯಾರ್ಯಾರು BG ತಂದು ಕೊಟ್ಟಿಲ್ಲ ಅವ್ರನ್ನ ಕ್ಯಾನ್ಸಲ್ ಮಾಡೋಕ್ಕೆ ಅವ್ರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವು ಓಪನ್ ಮಾಡಿದ್ವಿ.
ಅಲ್ಲ, BG ಕೊಟ್ಟವ್ರ ಅಂತಲ್ಲ
ಈಗ ಬಿಜಿಗಳು ಬೈ ಹ್ಯಾಂಡ್ ಕೊಡ್ತಾರಾ, ಇದು ಟಪಾಲಲ್ಲಿ ಕೊಡ್ಬೇಕಾ, ಸೈನ್ ಹಾಕ್ಸ್ಕೋಬೇಕಾ ಮೇಡಮ್?
ಸರ್, ಅದ್ರ ಕಾಪಿ ಅಲ್ಲಿ ಅಕಸ್ಮಾತ್ ಕೊಟ್ಟರು ಅದನ್ನ ತಂದು ನಮ್ಮ ಕೈಗೆ ಕೊಟ್ಟರೆ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಆಫೀಸಲ್ಲಿ ರಿಸೀವ್ ಮಾಡ್ಕೋತಾರಲ್ಲ, ಅವ್ರು ಕೊಡಬೇಕಾಗಿರೋದಲ್ವಾ? ರಿಸೀವ್ ಮಾಡ್ಕೊಂಡ್ಮೇಲೆ ಬಿಜಿಗಳು ರಿಸೀವ್ ಮಾಡ್ಕೊಂಡಿರೋರು
ಯಾರು ರಿಸೀವ್ ಮಾಡ್ಕೊಳ್ಳೋರು ಯಾರು?
ಬಣ್ಣ ಮೇಲ್ಗಡೆ ಮೇಲ್ಗಡೆ ಬನ್ನಿ, TA madam ಇದ್ದಾರೆ.
ಕನ್ಸಲ್ಟ್ ಸೆಕ್ಷನ್ ಕಲ್ಪಿಸ್ಬೇಕಾದ್ರೆ ಅವ್ರ ಜವಾಬ್ದಾರಿ. ಯಾವ ಬಂದಿಲ್ಲ ಅಂತ ಮಾಹಿತಿ ನೀವು ತರಿಸ್ಕೋಬೇಕಾಯ್ತಲ್ವ?
ಮಾಹಿತಿ ನಮ್ಗೆ ಕೇಳಿದ್ರೆ ನಾವು ಹೇಳ್ತಿದ್ದೋ.
ಹ್ಞೂ.